ರಾಮದುರ್ಗ ಪಟ್ಟಣದ ಶಕ್ತಿ ಕೇಂದ್ರವಾದ ಮಿನಿ ವಿಧಾನಸೌಧದ ಪಕ್ಕದಲ್ಲಿರುವ ಪಿಡಬ್ಲ್ಯೂಡಿ ಕಚೇರಿ ಎದುರಿಗೆ ಇಂದು ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಘೋಡ್ಕೆ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಕಾರಣ ಇಷ್ಟೇ, ರಾಮದುರ್ಗದಿಂದ ಬೆಳಗಾವಿಗೆ ಹೋಗುವ ರಾಜ್ಯ ಹೆದ್ದಾರಿ ಸಂಪೂರ್ಣ ಹದಗೆಟ್ಟಿದ್ದು, ಈ ಕಾಮಗಾರಿ ಅತ್ಯಂತ ವಿಳಂಬ ರೀತಿಯಿಂದ ಸಾಗುತ್ತಿದೆ. ಯಾವುದೇ ಅಧಿಕಾರಿಗಳು ಅಂದರೆ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಸಾಕಷ್ಟು ಮಾಹಿತಿಯನ್ನು ಕೇಳಿದರೂ ಕೂಡ ಹಾರಿಕೆ ಉತ್ತರವನ್ನು ನೀಡುತ್ತಾ ಇದ್ದಾರೆ, ಸಮಗ್ರ ಮಾಹಿತಿಯನ್ನು ಒದಗಿಸುತ್ತಿಲ್ಲ ಎಂದು ಸುಭಾಷ್ ಘೋಡ್ಕೆ ಪ್ರತಿಭಟನೆಯನ್ನು ನಡೆಸಿದರು.
ಅಂತೇಳಿ ಒಂದು ಕೆಲಸವನ್ನು ಪ್ರಾರಂಭವಾಗಿದೆ. ಕೋಟ್ಯಾಂತರ ರೂಪಾಯಿ ಕೆಲಸ ಪ್ರಾರಂಭ ಆದ್ರೂ ಕೂಡ ಅದರ ಬಗ್ಗೆ ಚಕ್ಕಾರವನ್ನು ಎತ್ತಾ ಇಲ್ಲ. ಯಾಕಂದ್ರೆ ಸಾರ್ವಜನಿಕರು ಎಷ್ಟೋ ಆ ಏನು ಒಂದು ದೂರುಗಳನ್ನು ಸಲ್ಲಿಸಿದ್ರು ಕೂಡ ಮಾಡ್ತಾ ಇಲ್ಲ. ಅದೇ ರೀತಿ ನಾವು ಜನಪರ ಟ್ರಸ್ಟ್ ನಿಂದ ಎರಡು ಮೂರು ಬಾರಿ ಕೂಡ ಅವ್ರಿಗೆ ನಾವು ಹೇಳಿದೀವಿ, ಇಲ್ಲ ನಮಗೆ ರಸ್ತೆ ರಾತ್ರಿ ರಾತ್ರಿ ಏನು ಕೆಲಸ ಮಾಡುವಂತ ಏನು ಕೆಲಸ ಇವ್ರದ್ದು, ಅಧಿಕಾರಿಗಳ ಕೆಲಸ ಎಷ್ಟೊತ್ತಿಗಿದೆ, ಅದು ಕೂಡ ಇವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ರಾತ್ರಿ ಟಿಪ್ಪರ್ ಗಟ್ಲೆ ಕಲ್ಲುಗಳನ್ನು ತಗೊಂಬಂದು ಮೊರಮ್ ಹಾಕುವಂತ ಕೆಲಸವನ್ನು ಮಾಡಬೇಕು. ಅಲ್ಲಿ ಕಲ್ಲುಗಳನ್ನ ಹಾಕಿ ಏನು ಒಂದು ವ್ಯವಸ್ಥಿತವಾಗಿ ಲಂಚದ ಒಂದು ರೂಪದಲ್ಲಿ ಹಣವನ್ನು ಪಡಿತಾ ಇದ್ದಾರೆ ಅಂತೇಳಿ ಕಂಡು ಬರ್ತಾ ಇದೆ ನನಗೆ. ಯಾಕಂದ್ರೆ ಸಾರ್ವಜನಿಕರ ಏನೋ ಒಂದು ಮುಂದೆ ಮುಂದಿನ ರಾಷ್ಟ್ರೀಯ ಹೆದ್ದಾರಿ ಒಂದು ಏನೋ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ ನಮ್ಮ ಮಾನ್ಯ ಜನಪ್ರಿಯ ಏನೋ ಒಂದು ಆ ದುರ್ಬಳಕೆ ಹೇಗೆ ಮಾಡ್ಕೋತಾ ಇದಾರೆ ಅಂದ್ರೆ, ಅವರು ಜಾರಕಿಹೊಳಿ ಅವರು ಅವರು ಕೇಳಕ್ ಹೋಗ್ಬೇಡ್ರಿ, ಅವ್ರ ಮಟ್ಟ ಕಂಪ್ಲೇಂಟ್ ಮಾಡಬೇಡ್ರಿ, ಕಂಪ್ಲೇಂಟ್ ಮಾಡ್ರೆ ನಿಮ್ ಮೇಲೆ ಏನಾದ್ರೂ ದೂರ ಬರ್ಬೋದು ಅಂತೇಳಿ ನಮ್ಮನ್ನ ಹೆದರಿಸ್ತಾ ಇದಾರೆ ಅವರು. ಆ ಪಾಪ ಅವರು ಏನೋ ಒಂದು ಜಾರಕಿಹೊಳಿ ಸತೀಶಣ್ಣ ಜಾರಕಿಹೊಳಿ ಇದಾರೆ, ಅವ್ರು ನಮ್ಗೆ ಅನುದಾನ ಕೊಟ್ಟಿದ್ದಾರೆ, ಆ ಅನುದಾನವನ್ನು ದುರ್ಬಳಕೆ ಮಾಡ್ತಾ ಇದಾರೆ ಇವತ್ತು. ಆ ಅನುದಾನ ಸಲುವಾಗಿ ನಾನು ಇವತ್ತು ಇಲ್ಲಿ ಕುಳಿತಿದ್ದೇನೆ. ನಮ್ಮ ಮುಂದಿನ ಏನೋ ಒಂದು ರಾಷ್ಟ್ರೀಯ ಹೆದ್ದಾರಿ ಇದೆ, ಆ ಹೆದ್ದಾರಿಯನ್ನ ಕಳಪೆ ಮಟ್ಟದಾಗಿದೆ, ಅದನ್ನ ಪೂರ್ತಿ ತೆಗೆದು ಏನೋ ಒಳ್ಳೆ ಮೊರಮನ್ನ ಫಿಲಪ್ ಮಾಡುವವರೆಗೂ ನಾವು ಬಿಡುವುದಿಲ್ಲ ಇದನ್ನು ಹೋರಾಟ. ಅದಕ್ಕೆ ನಾನು ಹೋರಾಟ ಇವತ್ತು ಇವತ್ತಿಂದ ಪ್ರಾರಂಭ ಆಗಿದೆ. ನಾನು ಇನ್ನೊಂದು ಎರಡು ದಿನದಲ್ಲಿ ನಿರಂತರವಾಗಿ ಧರಣಿಯನ್ನು ಕೊಡ್ತೇನೆ. ಯಾಕಂದ್ರೆ ರವಿ ರವಿಕುಮಾರ್ ಅನ್ನುವ ಏನೋ ಒಬ್ಬ ಅಧಿಕಾರಿ ಇದಾನ, ಆತನ ಮೇಲೆ ಲೋಕಾಯುಕ್ತ ತನಿಖೆನ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಬಹಳ ದೂರದ ಬೇರುಗಳನ್ನು ಬಿಟ್ಟುಬಿಟ್ಟಿದ್ದಾರೆ. ಇಲ್ಲ ಇದು ಇಷ್ಟು ದಿವಸ ಬಹಳ ದಿನ ಆಯ್ತಿದ. ಒಬ್ಬ ಅಧಿಕಾರಿ ಇರ್ಬೇಕಾದ್ರೆ ಎರಡರಿಂದ ಮೂರು ವರ್ಷ ಇರ್ಬೇಕು. ಅದನ್ನ ಬಿಟ್ಟು ಒಂದು ಹತ್ತು ವರ್ಷ ಆದ್ರೂ ಕೂಡ ಇವರು ಇಲ್ಲಿಂದ ಅಳಗಾಡ್ತಾ ಇಲ್ಲ. ಯಾಕಂದ್ರೆ ರಾಮದುರ್ಗದ ಏನೋ ಒಂದು ಅವ್ರಿಗೆ ನೀರು ಹತ್ತಿ ಬಿಟ್ಟಿದಾವ, ಅದರಿಂದ ಏನೋ ಒಂದು ರೊಕ್ಕ ವ್ಯವಸ್ಥೆಯನ್ನು ಮಾಡ್ಕೋತಾ ಇದಾರ, ಕೋಟ್ಯಾಂತರ ರೂಪಾಯಿ ಗಟ್ಲೆ ಆಸ್ತಿಯನ್ನು ಗಳಿಸಿದಾರ. ಇದು ಲೋಕಾಯುಕ್ತವ್ರು ಯಾವುದೇ ತನಿಖೆಯನ್ನು ಮಾಡ್ತಾ ಇಲ್ಲ, ಇವ್ರ ಮೇಲೆ ಪ್ರಕರಣವನ್ನು ದಾಖಲು ಮಾಡ್ತಾ ಇಲ್ಲ. ಅದರ ಸಲುವಾಗಿ ನನ್ನ ಹೋರಾಟ ಇದೆ. ಆಮೇಲೆ ನಮ್ಮ ರಸ್ತೆಗಳನ್ನು ಏನು ರಿಪೇರಿ ಮಾಡಬೇಕಾಗಿದೆ, ಆ ಅನುದಾನದಲ್ಲಿ ಸಾಕಷ್ಟು ಅನುದಾನವನ್ನು ತೆಗೆದು ತಿಂದಿದ್ದಾರೆ. ಈ ಹಿಂದಿನ ಪ್ರಕರಣದಲ್ಲಿ ಏನು ಒಂದು ನಮ್ಮ ಏನು ಸಣ್ಣ ಸಣ್ಣ ಏನು ಒಂದು ಮರಳುಗಾರಿಕೆಯನ್ನ ತುಂಬ್ತಾ ಇದ್ರು. ಆ ಮರಳುಗಾರಿಕೆ ರೈತರು ಏನು ತಾವು ಮರಳುಗಾರಿಕೆ ಮಾಡ್ತಾ ಇರ್ಲಿಲ್ಲ, ತಮಗೆ ಬೇಕಾಗಿದ್ದನ್ನು ಉಸುಕನ್ನು ಸ್ಟಾಕ್ ಮಾಡ್ಕೊಂಡಾಗ ಹಿಂದಿನ ತಹಶೀಲ್ದಾರ ಮತ್ತು ರವಿಕುಮಾರ್ ಎಂಬ ಇಬ್ರು ಕೂಡಿಕೊಂಡು ಆ ಉಸುಕನ್ನ ನ್ಯಾಯಾಂಗದ ಇಲಾಖೆಗೆ ಮಾರಾಟವನ್ನು ಮಾಡಿದ್ದಾರೆ.
ಸಾಕಷ್ಟು ಹಗರಣ ಕೋಟ್ಯಾಂತರ ರೂಪಾಯಿ ಮಾಡಿದ್ದಾರೆ. ಆ ಅದರಲ್ಲಿ ನಲವತ್ತು ಏನೋ ಒಂದು ನಲವತ್ತು ಟಿಪ್ಪರಷ್ಟು ಉಸುಕನ್ನ ನ್ಯಾಯಾಲಯದ ಇಲಾಖೆಗೆ ಮಾರ್ಕೊಂಡಿದ್ದಾರೆ. ಯಾವುದೇ ಕಾನೂನಿನ ವ್ಯವಸ್ಥೆಯಲ್ಲಿ ಯಾವುದೇ ಕಾಗದ ಪತ್ರ ಯಾವುದೇ ಏನು ಅಳವಡಿಕೆ ಇರಲಾರ್ದೆ ಮಾರಾಟ ಮಾಡಿದ್ದಾರೆ. ಯಾರಾದರೂ ಕೇಳಿದ್ರೆ ಇಲ್ಲ, ಅದು ಟೆಂಡರ್ ಆಗ್ಬೇಕಾಗಿದೆ, ಅದಾಗಬೇಕಾಗಿದೆ, ಸುಳ್ಳನ್ನ ಹೇಳುವಂತ ಆರೋಪವನ್ನು ಇವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾ ಇವತ್ತು ಜನಪರ ಟ್ರಸ್ಟ್ನಿಂದ ಎಚ್ಚರಿಸ್ತಾ ಇದ್ದೀನಿ, ನನಗೆ ನ್ಯಾಯವನ್ನು ಕೊಡಬೇಕು. ನ್ಯಾಯ ಕೊಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ನಾನು ನ್ಯಾಯಾಂಗದ ವ್ಯವಸ್ಥೆ ಇರಲಿ, ಆಮೇಲೆ ನಾನು ಏನು ದೂರನ್ನು ಸಲ್ಲಿಸಬೇಕಾಗಿದೆ ಆ ಪ್ರಾಧಿಕಾರಕ್ಕೆ ದೂರನ್ನು ಸಲ್ಲಿಸಿ ರಾಮದುರ್ಗದ ಪಿ ಡಬ್ಲ್ಯೂ ಡಿ ಕಚೇರಿಗೆ ನಾನು ಕೀಲಿಯನ್ನು ಹಾಕಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಅವರ ಬಗ್ಗೆ ನನಗೆ ಗೊತ್ತಿಲ್ಲ. ಈಗ ಹಿಂದೆ ಏನು ಚುನಾವಣೆ ಸಂದರ್ಭದಲ್ಲಿ ಒಬ್ಬ ತಹಶೀಲ್ದಾರ್ ಬಂದಿದ್ರು. ಆ ತಹಶೀಲ್ದಾರ್ ಅವರು ಇವರು ಕೂಡಿಕೊಂಡು ಭಾಗಿಯಾಗಿ ಅದನ್ನ ಮಾರಾಟವನ್ನು ಮಾಡಿದ್ದಾರೆ. ಅದನ್ನ ಯಾರಾದ್ರೂ ಕೇಳಿದ್ರೆ ಉಸುಕು ಅಲ್ಲೇ ಬಿದ್ದಿದೆ ಅಂತ ಹೇಳುವಂತ ಸಬೂಬನ್ನು ಹೇಳ್ತಾ ಇದ್ದಾರೆ.
ರಸ್ತೆ ಎಲ್ಲಿಂದ ಎಲ್ಲಿ ಮಟ ಮಾಡಕತ್ತಾರ?
ಈಗ ತುರ್ನೂರದಿಂದ ಏನೊಂದು ಸುನ್ನಾಳಕ್ಕೆ ರಸ್ತೆ ಹೋಗ್ತಾ ಇದೆ ಚಿಲುಮೂರ್ವರೆಗೂ. ಅದಕ್ಕೆ ನಾನು ಏನು ಒಂದು ಮೊರಮನ್ನು ಫಿಲಪ್ ಮಾಡ್ಬೇಕಾಗಿತ್ತು, ಮೊರಮ್ ಫಿಲಪ್ ಮಾಡ್ತಾ ಇಲ್ಲ. ಯಾಕಂದ್ರೆ ಅವರು ರಾತ್ರಿ ಗಳ್ಳರು ಇವರು ರವಿಕುಮಾರ ಮತ್ತು ಆ ಗುತ್ತಿಗೆದಾರ ಎನ್ ಯಾರು ಎನ್ ಶಿವಣ್ಣ ಯಾರೋ ಒಬ್ರು ಇದಾರ, ಏನು ಆ ಗುತ್ತಿಗೆದಾರ ಮತ್ತು ಇವರು ಕೂಡಿಕೊಂಡು ರಾತ್ರಿ ದರೋಡೆಯನ್ನು ಮಾಡ್ತಾ ಇದಾರೆ. ಹಗಲು ದರೋಡೆ ಎಲ್ಲ ರಾತ್ರಿ ದರೋಡೆ ದರೋಡೆ ಮಾಡಕತ್ತಾರೆ ಇವರು. ಇವ್ರಿಗೆ ಟೈಮ್ಸ್ ಇಲ್ಲ, ಏನಿಲ್ಲ, ಯಾವುದೇ ಅಧಿಕಾರಿಗಳು ಬರ್ತಾ ಇಲ್ಲ, ಯಾವುದೇ ಇಂಜಿನಿಯರ್ಗಳು ಉಸ್ತುವಾರಿ ವಹಿಸ್ತಾ ಇಲ್ಲ. ಅದಕ್ಕೆ ನಾ ಏನೈತಿ ಇವತ್ತಿನ ಇವತ್ತೇ ಅದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ವಿನಂತಿಸ್ಕೋತಾ ಇದ್ದೀನಿ, ಇವತ್ತಿನ ಇವತ್ತೇ ಆ ರಸ್ತೆಯನ್ನು ನಿಲ್ಲಿಸಬೇಕು, ಕಾಮಗಾರಿಯನ್ನು ನಿಲ್ಲಿಸದೆ ಹೋದಲ್ಲಿ ನನ್ನ ಜೀವ ಹೋದ್ರು ಕೂಡ ಅದೇ ರಸ್ತೆ ಮೇಲೆ ನನ್ನ ಜೀವನ ಕಳೆದುಕೊಳ್ಳಕ್ಕೆ ನಾನು ತಯಾರಾಗಿದ್ದೇನೆ.